ನಮಸ್ಕಾರ, GTV news ಕನ್ನಡಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್. ಮಾಗಡಿ ಪಟ್ಟಣದ ಅಂಬೇಡ್ಕರ್ ಭವನದಲ್ಲಿ ಬೆಸ್ಕಾಂನ ಮಾಜಿ ನಿರ್ದೇಶಕ BV Jayaram ರವರ ನೇತೃತ್ವದಲ್ಲಿ ಸುದ್ದಿಗೋಷ್ಠಿಯನ್ನು ನಡೆಸಿ ದಿನಾಂಕ 5.1.2024ನೇ ಶುಕ್ರವಾರ ಮಾಗಡಿಯಲ್ಲಿ ಅದ್ದೂರಿಯಾಗಿ ಅಂಬೇಡ್ಕರ್ ಹಬ್ಬವನ್ನು ಆಚರಿಸಿ ಪಟ್ಟಣದ ಪುರಸಭೆ ಮುಂಭಾಗದ ಅಂಬೇಡ್ಕರ್ ಪ್ರತಿಮೆಯನ್ನು ವಿಧಿವತ್ತಾಗಿ ಲೋಕಾರ್ಪಣೆ ಮಾಡಲಾಗುವುದು. ಈ ಕಾರ್ಯಕ್ರಮವನ್ನು ಮಾನ್ಯ ಗೃಹ ಮಂತ್ರಿಗಳಾದ ಡಾಕ್ಟರ್ ಜಿ ಪರಮೇಶ್ವರ್ ಅವರ ನೇತೃತ್ವದಲ್ಲಿ ನಡೆಸಲಾಗುವುದು ಎಂದು ತಿಳಿಸಿದರು.
ಆತ್ಮೀಯ ಮಿತ್ರರೇ, ಇದೇ ತಿಂಗಳು 5ನೇ ತಾರೀಕು ಶುಕ್ರವಾರ ಮಾಗಡಿ ಟೌನ್ನಲ್ಲಿ ನಿರ್ಮಾಣ ಮಾಡಿರುವಂತಹ ಅಂಬೇಡ್ಕರ್ ಪುತ್ಥಳಿ ಮತ್ತು ಅಂಬೇಡ್ಕರ್ ಹಬ್ಬ ಮತ್ತು ಮಾಗಡಿ ತಾಲೂಕಿನ SLC ಮತ್ತು PUC ಮತ್ತು ಡಿಗ್ರಿನಲ್ಲಿ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ವರ್ಗದವರು ಅತಿ ಹೆಚ್ಚು ಅಂಕ ಗಳಿಸಿರುವಂತಹ ಮಕ್ಕಳಿಗೆ ಒಂದು ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮವನ್ನು ಎಲ್ಲ ದಲಿತ ಸಂಘಟನೆಗಳ ಮುಖಂಡರು ಮತ್ತು ಎಲ್ಲ ರಾಜಕೀಯ ಪಕ್ಷಗಳ ಪಕ್ಷಾತೀತವಾದಂಥ ಕಾರ್ಯಕ್ರಮ, ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೇವೆ. ಈ ಕಾರ್ಯಕ್ರಮಕ್ಕೆ ಕರ್ನಾಟಕ ಸರ್ಕಾರದ ಗೃಹ ಸಚಿವರು, ಭವಿಷ್ಯದ ನಮ್ಮ ನಾಯಕರಾದಂಥ ಸನ್ಮಾನ್ಯ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಈ ಕಾರ್ಯಕ್ರಮವನ್ನು ಪುತ್ಥಳಿ ಅನಾವರಣ ಮಾಡಲಿಕ್ಕೆ ಆಗಮಿಸ್ತಾ ಇದ್ದಾರೆ. ಸಮಾರಂಭದ ಅಧ್ಯಕ್ಷತೆಯನ್ನು ಈ ಕ್ಷೇತ್ರದ ಶಾಸಕರಾದಂಥ ಬಾಲಕೃಷ್ಣ ಅವರು ವಹಿಸ್ತಾರೆ. ಮತ್ತು ಗೆಸ್ಟ್ ಅತಿಥಿಗಳಾಗಿ ನಮ್ಮ ಲೋಕಸಭಾ ಸದಸ್ಯರಾದಂಥ DK Suresh ಅವರು, ಮಾಜಿ ಸಚಿವರಾದಂಥ ಸನ್ಮಾನ್ಯ HM ರೇವಣ್ಣವರು, ಮಾಜಿ ಶಾಸಕರಾದಂಥ ಬಾಲಕೃಷ್ಣರವರು, ಮತ್ತು ಎ ಮಂಜೂರವರು, ಮತ್ತು ವಿಧಾನ ಪರಿಷತ್ತಿನ ಸದಸ್ಯರಾದಂಥ ಆದೇವೇಗೌಡರು, ಮತ್ತು ಸಮಾಜ ಸೇವಕರಾದಂಥ ನಮ್ಮ ಬಾಗೇಗೌಡರು, ಕೆಂಪೇಗೌಡ ಅಭಿವೃದ್ಧಿ ಸಮಿತಿಯ ಮಾಜಿ ಹಾಲಿ ಅಧ್ಯಕ್ಷರಾದಂಥ ಕೃಷ್ಣಮೂರ್ತಿರವರು, ಮತ್ತು ವಿಧಾನ ಪರಿಷತ್ತಿನ ಸದಸ್ಯರಾದಂಥ MLC ರವಿರವರು, ಇನ್ನೂ ಎಲ್ಲ ರಾಜಕೀಯ ಪಕ್ಷದ ಅನೇಕ ಮುಖಂಡರುಗಳು, ಮತ್ತು ನಮ್ಮ ಸಮಾಜದ ಸ್ವಾಮೀಜಿಗಳಾದಂಥ ಜ್ಞಾನ ಪ್ರಕಾಶ ಸ್ವಾಮೀಜಿಯವರು, ಮತ್ತು ಪಾಲನಹಳ್ಳಿ ಸಿದ್ದರಾಜ ಸ್ವಾಮೀಜಿಯವರು, BT ಮಾಜಿ ಸಚಿವರಾದಂಥ BT Lalitha ನಾಯ್ಕರವರು, ಇನ್ನೂ ಅನೇಕ ಮುಖಂಡರುಗಳು, ದಲಿತ ಅಧಿಕಾರಿಗಳು, ಅನೇಕ ದಲಿತ ಮುಖಂಡರುಗಳು, ರಾಜ್ಯ ಮಟ್ಟದ ಎಲ್ಲ ಸಂಘಟನೆ ಪದಾಧಿಕಾರಿಗಳು ಈ ಕಾರ್ಯಕ್ರಮಕ್ಕೆ ಆಗಮಿಸ್ತಾ ಇದ್ದಾರೆ. ಬಹುಶಃ ಈ ಕಾರ್ಯಕ್ರಮ ನಮ್ಮ ಮಾಗಡಿನಲ್ಲಿ ನಾವೆಲ್ಲ ಸೇರಿ ದಲಿತ ಸಂಘಟನೆಗಳು ಒಕ್ಕೂಟದವರೆಲ್ಲ ಸೇರಿ ತೀರ್ಮಾನ ಮಾಡಿರೋ ಪ್ರಕಾರ ಒಂದು ಐತಿಹಾಸಿಕ ಕಾರ್ಯಕ್ರಮ ಆಗ್ತದೆ. ಈ ಕಾರ್ಯಕ್ರಮಕ್ಕೆ ಎಲ್ಲ ಅಹಿಂದ ಸಮುದಾಯದವರು, ಎಲ್ಲ ವರ್ಗದ ಜನ ಇದಕ್ಕೆ ಬೆಂಬಲವನ್ನು ಕೊಟ್ಟಿದ್ದಾರೆ. ಪಕ್ಷಾತೀತವಾಗಿ ನಾವು ಕಾರ್ಯಕ್ರಮ ಮಾಡೋಣ ಅಂತೇಳಿ ಅವರೆಲ್ಲ ರೀತಿಯ ತನು ಮನ ಸಹಕಾರವನ್ನು, ಬೆಂಬಲವನ್ನು ವ್ಯಕ್ತಪಡಿಸಿರೋದ್ರಿಂದ ಈ ಕಾರ್ಯಕ್ರಮ ಮಾಗಡಿನಲ್ಲಿ ಒಂದು ಐತಿಹಾಸಿಕ ಆಗ್ತದೆ ಅಂತೇಳಿ ನಾವೆಲ್ಲ ಭಾವಿಸಿದ್ದೇವೆ. ತಮ್ಮ ಮುಖಾಂತರನೂ ಕೂಡ ನಮ್ಮ ಕಾರ್ಯಕ್ರಮಕ್ಕೆ ಹೆಚ್ಚಿನ ಒಂದು ಬೆಂಬಲವನ್ನು ವ್ಯಕ್ತಪಡಿಸಿ ತಮ್ಮ ಸಹಕಾರವನ್ನು ಕೂಡ ಈ ಕಾರ್ಯಕ್ರಮಕ್ಕೆ ಇರಲಿ ಅಂತ ನಾನು ನಮ್ಮೆಲ್ಲ ದಲಿತ ಸಂಘಟನೆಗಳ ಮುಖಾಂತರ ತಮ್ಮಲ್ಲೂ ಕೂಡ ನಾನು ಮನವಿಯನ್ನು ಮಾಡ್ಕೊಳ್ತಾ ಇದ್ದೀನಿ. ಪ್ರಥಮವಾಗಿ ಈ ಕಾರ್ಯಕ್ರಮಕ್ಕೆ ಬಾಲಾಜಿ ಟಾಕೀಸಿಂದ ಸುಮಾರು ಸಾವಿರಾರು ಜನ ಬೈಕ್ನಲ್ಲಿ ರಾಜ್ಯದ ಗೃಹ ಸಚಿವರನ್ನ ಅವರನ್ನು ಸ್ವಾಗತಿಸುವಂಥ ಕಾರ್ಯಕ್ರಮವನ್ನು ಮಾಡ್ತೇವೆ. ಆ ಟೌನ್ ಮುಖಾಂತರ NS circle, NS ಮುಖಾಂತರ ಟೌನ್ ಮುಖಾಂತರ ಬಂದು ಬಸವೇಶ್ವರ ಪ್ರತಿಮೆಗೆ ಪ್ರಥಮವಾಗಿ ಮಾಲಾರ್ಪಣೆಯನ್ನು ಮಾಡಿ, ತದನಂತರ ಕೆಂಪೇಗೌಡ ಪ್ರತಿಮೆಗೆ ಮಾಲಾರ್ಪಣೆ ಮಾಡಿ, ಮೂರನೇದಾಗಿ ಅಂಬೇಡ್ಕರ್ ಪ್ರತಿಮೆಯನ್ನು ಅನಾವರಣಗೊಳಿಸುವಂಥ ಕಾರ್ಯಕ್ರಮವನ್ನು ಮಾಡ್ತೇವೆ. ಮತ್ತು ಡಾಕ್ಟರ್ BR Ambedkar ಅವರ ರಸ್ತೆ ನಾಮಕರಣವನ್ನು ಕೂಡ ಆ ದಿನನೇ ಸನ್ಮಾನ್ಯ ಎಲ್ಲ ನಾಯಕರ ಸಮ್ಮುಖದಲ್ಲಿ ನಡೀತದೆ. ಅದಾದ ನಂತರ ಕಾರ್ಯಕ್ರಮ ಪ್ರಾರಂಭ ಆಗ್ತದೆ. ಎಲ್ರಿಗೂ ಕೂಡ ಬರುವಂಥ ಅತಿಥಿಗಳಿಗೆ, ವಿಶೇಷ ಅತಿಥಿಗಳಿಗೂ ಕೂಡ ಊಟದ ವ್ಯವಸ್ಥೆ ಮಾಡಿದ್ದೇವೆ. ಬರುವಂಥ ಕೂಡ 5,000 ಜನಕ್ಕೂ ಕೂಡ ಒಂದು ಮಾಂಸಾಹಾರಿ ಊಟನೂ ಕೂಡ ನಾವು ವ್ಯವಸ್ಥೆಯನ್ನು ಮಾಡಿದ್ದೇವೆ.
ಸರ್, ಎಷ್ಟು ಜನಸಂಖ್ಯೆ ಸರ್ ಬೇಕು?
ಒಂದು 5,000 ಜನ ನಮ್ಮ ನಿರೀಕ್ಷೆ ಇದೆ.
ಸಾಂಸ್ಕೃತಿಕ ಕಲಾ ತಂಡಗಳು ಏನಾದ್ರು?
ಸಾಂಸ್ಕೃತಿಕ ತಂಡಗಳು, ಎಲ್ಲ ತಂಡಗಳು ಇರ್ತದೆ. ಅಂಬೇಡ್ಕರ್ ಅವರ ಒಂದು ಪ್ರತಿಮೆ ಇರುವಂಥದ್ದೇ ಒಂದು 10-15 ತಂಡದನ್ನು ನಾವು ಟ್ರ್ಯಾಕ್ಟರ್ ಮತ್ತು ಮೆರವಣಿಗೆಯಲ್ಲಿ ವಿಶೇಷವಾದಂಥ ವಿನೂತನವಾದ ಒಂದು ಕಾರ್ಯಕ್ರಮವನ್ನು ಮಾಡಿದ್ದೇವೆ. ಬುದ್ಧನು ಕೂಡ ಟ್ರ್ಯಾಕ್ಟರ್ನಲ್ಲಿ ಮೆರವಣಿಗೆ ಅದನ್ನು ಕೂಡ ಮಾಡಿದ್ದೇವೆ. ಜನಪದ ತಂಡದ ಕಲಾ ತಂಡಗಳು, ಎಲ್ಲ ತಂಡಗಳು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತವೆ.
ಈ ಪ್ರತಿಭಾ ಪುರಸ್ಕಾರ ಮಾಡ್ತೀನಿ ಅಂದರೆ ಬರೀ SLC PUC ಮಕ್ಕಳಿಗೆ ಅಥವಾ ಡಿಗ್ರಿ ಮತ್ತು
SLC, PUC, degree ಎಲ್ಲ ಮಕ್ಕಳಿಗೂ ಕೂಡ, ಅತಿ ಹೆಚ್ಚು ಅಂಕ ಪಡೆದ್ರಿಂದ ಎಲ್ಲ ಮಕ್ಕಳಿಗೂ ಕೂಡ
ಏನೋ ಅಂಕ ಮಾನದಂಡ ಏನೋ ಇಟ್ಕೊಂಡಿದ್ದೀರಾ?
ಇಟ್ಕೊಂಡಿದ್ದೀವಿ. ಅದ್ರ ಮಾನದಂಡ ನಮ್ಮ ಜಯರಾಮಣ್ಣವರ ಇದರ ನೇತೃತ್ವದಲ್ಲಿ ಇಟ್ಕೊಂಡಿದ್ದೀವಿ. ಬಹುಶಃ ಒಂದು 100 ಮಕ್ಕಳಾಗ್ಬೋದು. ಅದು 100 ಮಕ್ಕಳಿಗೂ ಕೂಡ ಪ್ರತಿಭಾ ಪುರಸ್ಕಾರವನ್ನು ಕೊಡ್ತೀವಿ.
ಸಾಕಷ್ಟು ಒಂದು ವರ್ಷದಿಂದ ಈ ಅಂಬೇಡ್ಕರ್ ಪ್ರತಿಮೆ ವಿಚಾರ ಪ್ರಚಲಿತದಲ್ಲಿದೆ. ಇದಕ್ಕೆ 5ನೇ ತಾರೀಕು ಒಂದು ಕಾಲ ಕೂಡಿ ಬಂದಿದೆ. ನಮ್ಮ ಬಹಳ ದಿನದ ಆಸೆ ಇದ್ದಿದ್ದು ಗೃಹ ಸಚಿವರನ್ನೇ ಕರೆಸಿ ಪ್ರತಿಮೆನ ಅನಾವರಣ ಮಾಡಬೇಕು ಅಂತಕ್ಕಂಥ ನಮ್ಮ ಆಸೆ ಈ ಒಂದು ಈಡೇರ್ತಾ ಇದೆ. ಇದರಲ್ಲಿ ವಿಶೇಷವಾಗಿ ನಮ್ಮ ಬೆಸ್ಕಾಂನ ಮಾಜಿ ನಿರ್ದೇಶಕರು ನಾವು ಕಾರ್ಯಕ್ರಮ ಮಾಡಿ ಅದು ಮರ್ತೋಯ್ತೀವಿ. ಆ ಮಕ್ಕಳಿಗೆ SLC ಮಕ್ಕಳು ಒಂದು 15 ಜನ, PUC ಮಕ್ಕಳು 15 ಜನ, ಅದು ಸರ್ಕಾರಿ ಶಾಲಾ ಕಾಲೇಜಲ್ಲಿ ಓದಿದಂಥವ್ರು, ಮತ್ತು ಫಸ್ಟ್ ಗ್ರೇಡ್ ಕಾಲೇಜ್ ಮಾಗಡಿ ಮತ್ತು ಕುದೂರಿನಲ್ಲಿ ಓದಿದಂಥವ್ರು, ಮಾಗಡಿನಲ್ಲಿ ಓದಿದಂಥ ಪೋಸ್ಟ್ ಗ್ರ್ಯಾಜುಯೇಟ್ಸು 15 ಜನ, ಸುಮಾರು 100 ಜನಕ್ಕೆ ನಗದು ಪುರಸ್ಕಾರವನ್ನು ಕೊಡುವಂಥ ಒಂದು ವಿಶೇಷವಾದ ಕಾರ್ಯಕ್ರಮ ಮಾಡಬೇಕು. ಇದು ಜನಮಾನಸದಲ್ಲಿ ನೆನಪಿನಲ್ಲಿ ಉಳಿಯುವಂಥ ಕಾರ್ಯಕ್ರಮ ಮಾಡಬೇಕು. ಈ ಕಾರ್ಯಕ್ರಮಕ್ಕೆ ನಮ್ಮ ತಾಲೂಕಿನವರೇ ಆದಂಥ ಗೃಹ ಸಚಿವರು ಬರ್ತಾ ಇರೋದ್ರಿಂದ ನಾವು ಹೆಚ್ಚಿನ ಆಸಕ್ತಿಯನ್ನು ಇದಕ್ಕೆ ವಹಿಸಿ ಸುಮಾರು ತಿಂಗಳುಗಳಿಂದ ಸಾಕಷ್ಟು ಸಭೆಗಳು ಮಾಡಿ ಎಲ್ಲ ಗ್ರಾಮಗಳಲ್ಲಿ ಸಂಚಾರ ಮಾಡಿ ಇದಕ್ಕೆ ಒಂದು ವ್ಯವಸ್ಥೆಯನ್ನು ಮಾಡಿದ್ದೇವೆ. ಈ ಕಾರ್ಯಕ್ರಮಕ್ಕೆ ನಮ್ಮೆಲ್ಲರ ಪ್ರಯತ್ನಕ್ಕಿಂತ ನೀವು ದಿನಪತ್ರಿಕೆಯವರು ಕೊಡ್ತಕ್ಕಂಥ ಪ್ರಚಾರವೂ ಕೂಡ ನಮಗೆ ಅತ್ಯಂತ ಪ್ರಾಮುಖ್ಯತೆಯನ್ನು ಪಡೀತದೆ ಅಂತಕ್ಕಂಥದ್ದನ್ನು ಹೇಳ್ತಾ, ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮಲ್ಲೂ ಒಂದಿಷ್ಟು ಅಡೆತಡೆಗಳು ಇರ್ಬೋದು. ಸಾಮಾನ್ಯವಾಗಿದ್ದಂಥ ಅಡೆತಡೆಗಳನ್ನ ಪರಿಹಾರ ಮಾಡಿದ್ದೀವಿ. ಇನ್ನೂ ಸಣ್ಣ ಪುಟ್ಟದಿದ್ದರೆ ಇನ್ನೂ 2 ದಿವಸ ಕಾಲಾವಕಾಶ ಇರೋದ್ರಿಂದ ಎಲ್ಲರೂ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಯಶಸ್ವಿ ಮಾಡಬೇಕು ಅಂತ ನಾವು ಕೋರ್ತಾ ಇದ್ದೀವಿ. ಇದು ಜಾತ್ಯತೀತವಾಗಿ, ಪಕ್ಷಾತೀತವಾಗಿ ನಾವು ಮಾಡ್ತಾ ಇರುವಂಥ ಈ ಕಾರ್ಯಕ್ರಮ ಯಶಸ್ವಿ ಆಯ್ತದೆ ಅಂತ ನಾವು ಅದು ಭಾವನೆ ಇಟ್ಕೊಂಡಿದ್ದೀವಿ. ಧನ್ಯವಾದಗಳು ಸರ್.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ GTV news ಕನ್ನಡವನ್ನು. ವಂದನೆಗಳು.